ಪ್ರಕರಣಗಳನ್ನು ಇಲ್ಲಿ ಇತ್ಯರ್ಥ ಮಾಡ್ಕೊಳ್ಬಹುದು ಅನ್ನೋದನ್ನ ನಾವು ತಿಳ್ಕೊಂಡಿದ್ದಾಯಿತು. ಇನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಮಾಡ್ಕೊಳ್ಳುವಂತಹ ಪ್ರಕರಣಗಳಿಂದ ಆಗುವಂತಹ ಪ್ರಯೋಜನಗಳು ಯಾವ ರೀತಿ ಆಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಸರ್, ರಾಜಿಯಾಗಿ ಇತ್ಯರ್ಥ ಮಾಡ್ಕೊಳ್ತೀವಿ, ಇದರಿಂದ ಏನು ಅನುಕೂಲ ಆಗುತ್ತೆ?
ಖಂಡಿತವಾಗಿಯೂ ಇದರಲ್ಲಿರುವಂತಹ ಅನುಕೂಲತೆಗಳು ಅತ್ಯಂತ ಸಾಕಷ್ಟಿದೆ.
ಹ್ಮ್
ಏನು ಅಂತ ಹೇಳಿದ್ರೆ, ಪ್ರಥಮವಾಗಿ ಅನೇಕ ಬಡಜನರು ನ್ಯಾಯಾಲಯಕ್ಕೆ ತಮ್ಮ ಏನು ವ್ಯಾಜ್ಯವನ್ನು ತಗೊಂಡು ಬರ್ತಾರೆ. ಅನೇಕ ವರ್ಷಗಳು ನ್ಯಾಯಾಲಯದಲ್ಲಿ ಅಲ್ದಾಡ್ತಾರೆ. ಒಂದು ಕೆಳಹಂತದ ನ್ಯಾಯಾಲಯದಲ್ಲಿ ತೀರ್ಪಾಗ್ತದೆ.
ಹ್ಮ್
ತೀರ್ಪಾದ ನಂತರ ಯಾರು ತೀರ್ಪು ವಿರುದ್ಧವಾಗಿ ಬಂದಿದೆಯೋ ಆ ಪಕ್ಷಗಾರ ಅಂತೂ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ.
ಹ್ಮ್
ಅವನು ತಕ್ಷಣ ಇನ್ನೊಂದು ಮೇಲ್ಮನವಿ ಸಲ್ಲಿಸ್ತಾನೆ.
ಹ್ಮ್
ಇದೇ ರೀತಿ ಹಾಕೊಂಡು ಆ ಒಬ್ಬ ವ್ಯಕ್ತಿಗೆ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯದವರೆಗೆ ಹೋಗಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಆದರೆ ರಾಜಿ ಸಂಧಾನದ ಮೂಲಕ ಆಗುವಂತಹ ಪ್ರಕರಣಗಳಲ್ಲಿ ಇಲ್ಲಿ ವಿನ್ ಟು ವಿನ್ ಸಿಚುಯೇಷನ್ ಅಂತ ಹೇಳಿದರೆ ಇಬ್ಬರೂ ಕೂಡ ಗೆದ್ದಿದ್ದೇವೆ ಅನ್ನುವಂತಹ ಭಾವನೆ, ಇಬ್ಬರು ಒಬ್ರಿಗೊಬ್ರು ಮಾತಾಡಿಕೊಂಡು ರಾಜಿ ಸಂಧಾನದ ಮೂಲಕ ಪ್ರಕರಣವನ್ನು ಇತ್ಯರ್ಥಪಡಿಸಿಕೊಂಡಾಗ ಇಲ್ಲಿ ಯಾವುದೇ ರೀತಿಯಾದಂತಹ ಅಪೀಲ್ ಇರೋದಿಲ್ಲ. ಇಲ್ಲಿ ಆಗುವಂಥ ಏನು ಪ್ರಕರಣದಲ್ಲಿ ಏನೊಂದು ಡಿಕ್ರಿ ಆಗ್ತದೆ, ಅವಾರ್ಡ್ ಆಗ್ತದೆ, ಅದು ಫೈನಲ್, ಅಪೀಲ್ ಇರೋದಿಲ್ಲ ಇದರಲ್ಲಿ.
ಹ್ಮ್ ಹ್ಮ್ ಓಕೆ.
ಇದಲ್ಲದೆ ಏನು ನ್ಯಾಯಾಲಯದ ಶುಲ್ಕ ಕಟ್ಟಿರ್ತಾರೆ ಅದು ಸಂಪೂರ್ಣವಾಗಿ ಅವರಿಗೆ ವಾಪಸ್ ಬರ್ತದೆ.
ಹ್ಮ್ ಹ್ಮ್
ಇಲ್ಲಿ ಸಮಯವನ್ನು ಉಳಿಸುವಂಥದ್ದು, ಮನಸ್ಸಿನ ಕ್ಲೇಶವನ್ನು ಸರಿ ಮಾಡಿಕೊಳ್ಳುವಂಥದ್ದು ಮತ್ತು ಅದೇ ರೀತಿ ಒಂದು ಏನೋ ಒಂದು ಅವರ ನಡುವೆ ಇರುವಂತಹ ಡಿಸ್ಪ್ಯೂಟ್ ತಾರ್ಕಿಕ ಅಂತ್ಯ ಕಾಣಲಿಕ್ಕೆ ಅವಕಾಶ ಸಿಗ್ತದೆ.
ಹ್ಮ್ ಹ್ಮ್ ಓಕೆ. ಇನ್ನು ಜನತಾ ನ್ಯಾಯಾಲಯದ ತೀರ್ಪು ಬಂಧನ.